Sir, ಈಗ MUDA ಹಗರಣದ ಪ್ರಸ್ತಾಪ ಆಗ್ತಾ ಇದೆ. ಸಿಎಂ ಅವರು ತಮ್ಮ ಕುಟುಂಬಕ್ಕೆ ಸಂಬಂಧಿಸಿದ್ದು, ತಮಗೆ ಸಂಬಂಧಿಸಿದ ದಾಖಲೆಗಳು ಬಿಡುಗಡೆ ಮಾಡಿದ್ದಾರೆ.
ನನಗೆ
ನೀವು ಕೂಡ ನಿವೇಶನ ಪಡ್ಕೊಂಡಿದ್ದೀರಿ, ಎಕ್ಸ್ಚೇಂಜ್ ಕೇಳಿದ್ದೀರಿ ಅನ್ನುವಂಥದ್ದು ಹೇಳಿದ್ದಾರೆ.
ನಿವೇಶನ ಬದಲಿಗೆ 3 ಬಾರಿ ಅರ್ಜಿ ಹಾಕಿದಿರಿ ಅಂತ ಇವತ್ತು ಹೇಳಿದ್ದಾರೆ ಸರ್.
ನಿಮ್ಮ ಮಗನ ಹೆಸರಲ್ಲಿ ತೆಕ್ಕೊಂಡಿರೋ ದಾಖಲೆಗಳು ಬಿಡುಗಡೆ ಮಾಡಿದ್ದಾರೆ.
ಮಗನ ಹೆಸರಿನಲ್ಲಿ,
ಇಂಡಸ್ಟ್ರಿಯಲ್ ಲೇಔಟ್ನಲ್ಲಿ ತಾವು ಬದಲಾವಣೆಗೆ ತಮ್ಮ ಹೆಸರಲ್ಲೇ 3 ಬಾರಿ ಬದಲಾವಣೆಗೆ ತಾವು ಅರ್ಜಿ ಹಾಕಿದ್ರಿ ಅಂತ.
ನನ್ನ ಹೆಸರಿನಲ್ಲಿ, ಒಂದು ನಿಮಿಷ ಬರದ, ಒಂದು ನಿಮಿಷ ನಾನು ಅದಿರಲಿ, ಅದು ಹೇಳೋಣ. ಇವತ್ತು ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ ಏನಿದೆ, ಈ ಮಟ್ಟಕ್ಕೆ ಮುಖ್ಯಮಂತ್ರಿಗಳು ಇಳಿತಾರೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ಇವತ್ತು ಆ ಒಂದು ಸ್ಥಾನದಿಂದ ಹಲವಾರು ರೀತಿಯಲ್ಲಿ ಹೆಸರಿಗೆ ಕಳಂಕವನ್ನು ತರತಕ್ಕಂಥ ರೀತಿಯಲ್ಲಿ ಅವರ ನಡವಳಿಕೆಗಳನ್ನು ಈ ಒಂದು ವರ್ಷದಲ್ಲಿ ಏನು ಮಾಡ್ಕೊಂಡಿದ್ದಾರೆ. ಆ ಕಳಂಕವನ್ನು ತೊಳ್ಕೊಳ್ಳಿಕ್ಕೀಗ ಏನು ಹೇಳ್ತಾ ಇದ್ದಾರೆ, ನಾನೊಬ್ಬ ಹಿಂದುಳಿದ ಮಹಾನ್ ನಾಯಕ, ಸಮಾಜವಾದ ಹಿನ್ನೆಲೆಯಲ್ಲಿ ಬಂದಂಥವನು, ಸಾಮಾಜಿಕವಾಗಿ ಬಡವರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂಥವನು, ಇದನ್ನೆಲ್ಲ ಇವತ್ತು ಆ ಒಂದು ಸಮಾಜವಾದದ ಹಿನ್ನೆಲೆ, ಹಿಂದುಳಿದ ವರ್ಗದ ಧ್ವನಿಯಾಗಿ ಕೆಲಸ ಮಾಡಿದಂಥ ಹೆಸರನ್ನ ರಕ್ಷಣೆ, ಇದೆಲ್ಲವನ್ನು ಮುಂದಿಟ್ಕೊಂಡು ಇವತ್ತು ಪಾಪ ಆ ಸಮಜಾಯಿಷಿ ಕೊಡ್ತಕ್ಕಂಥ ಹೀನಾಯ ದೈನೇಸಿ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು ನಿಜಕ್ಕೂ ಈ ಒಂದು ಸಿದ್ದರಾಮಯ್ಯನವರಿಂದ ನಾನು ಬಯಸಿರಲಿಲ್ಲ. ಈ ಮಟ್ಟಕ್ಕೆ ಅವ್ರು ಹೋಗ್ತಾರೆ ಅಂತಕ್ಕಂಥದ್ದು ನಾನಂತೂ ಎಂದೂ ಅಂದ್ಕೊಂಡಿರಲಿಲ್ಲ. ಒಂದು ಕಾಲದಲ್ಲಿ ಹೌದು ಇತ್ತು, ಭಾಳ ದೊಡ್ಡ ಸಮಾಜವಾದಿ ಅಂತಕ್ಕಂಥ ಏನು ಹೇಳ್ತಾರೆ. 2015-16ರ ಸಮಾಜವಾದದ ಬಗ್ಗೆ ಭಾಳ ಚರ್ಚೆಗಳು ಆಯ್ತಲ್ಲ ವಿಧಾನಸಭೆಯಲ್ಲಿ. ಆ ಸಮಾಜವಾದದ ಹಿನ್ನೆಲೆಯಲ್ಲಿ ಪಾಪ ಇದು ಯಾರೋ ಒಬ್ಬನ ಕ್ರಿಯೇಟ್ ಮಾಡಿ ಒಬ್ಬರನ್ನ ವ್ಯಕ್ತಿನ ಕರ್ಕೊಂಬಂದೇನೋ ಉಡುಗೊರೆ ಕೊಟ್ಟರು ಅಂತ ಹೇಳಿ ವಿಧಾನಸೌಧದಲ್ಲಿ ಅದು ಡೂಪ್ಲಿಕೇಟೋ ಇನ್ನೂ ಏನೋ ಗೊತ್ತಿಲ್ಲ ಅದು ನನಗೆ, ಅಸಲಿನೋ ನಕಲಿನೋ, ಯಾವುದೋ ಒಂದು ವಾಚ್ ಇಟ್ಟಿದ್ದಾರಲ್ಲ ಅಲ್ಲಿ, ಟ್ಯೂಬ್ಲೈಟ್ ವಾಚ್ನ, ಇದೆಲ್ಲ ಒಂದು ಇತಿಹಾಸ ಇದೆ. ಅವೆಲ್ಲ ನೋಡಿದ್ವಲ್ಲ, ಅವ್ರ ಸಮಾಜವಾದದ ಬಗ್ಗೆ ಹಿಂದೆ ಭಾಳ ದೊಡ್ಡ ಚರ್ಚೆಗಳಾಗೋಗಿದೆ. ಇದನ್ನು ಹೇಳ್ಕೊಂಡು ಇವತ್ತೇನು ಸಮಜಾಯಿಷಿ ಕೊಟ್ಕೊಂಡಿದ್ದಾರೆ. ಪಾಪ ಇಂಥ ಒಂದು ಹಿನ್ನೆಲೆಯಲ್ಲಿ ಬಂದಂಥ ವ್ಯಕ್ತಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದನ್ನು ಸಹಿಸಲಾರದೆ ವಿರೋಧ ಪಕ್ಷಗಳು ನನ್ನ ಮೇಲೆ ವಿನಾಕಾರಣ ಜನತೆಯಲ್ಲಿ ಒಂದು ರೀತಿಯ ಕೆಟ್ಟ ಅಭಿಪ್ರಾಯ ಮೂಡಿಸ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು ಏನು ಹೇಳ್ತಾರೆ. ವಿಧಾನಸಭೆಯಲ್ಲಿ ಕೆಲವು ವಿಷಯಗಳನ್ನೆಲ್ಲ ನಾನು ತರಲಿಕ್ಕೆ ತಯಾರಾಗಿದ್ದೆ ಅಂತಾರೆ. ವಿಧಾನಸಭೆ ನಡೆಸಬೇಡಿ ಅಂತ ಹೇಳಿದಾರೆ ಯಾರು? ಸಭಾಧ್ಯಕ್ಷರ ಒಂದು ರಕ್ಷಣೆ ಪಡ್ಕೊಂಡು ಇವತ್ತು ಮೂಡಾಗೆ ಸಂಬಂಧಪಟ್ಟಿದ್ದು ಚರ್ಚೆಗೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಯಾತಕ್ಕೆ 2 ದಿನ ಮುಂದೂಡ್ಕೊಂಡ್ರು?
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹಿಂದುಳಿದವನು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ನಾನೊಬ್ಬ ಚಾಂಪಿಯನ್ ಅಂತ ಹೇಳ್ತಕ್ಕಂಥವ್ರು ಇವತ್ತು ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ವ್ಯಕ್ತಿಗತವಾಗಿ ಕಾಂಗ್ರೆಸ್ನವ್ರು ಯಾರ್ಯಾರು ಏನೇನು ಮಾಡಿದ್ರು ಇವರ ಒಂದು ರಾಜಕೀಯದ ಬೆಳವಣಿಗೆಗೆ ಮುಂದೆ ಯಾರಾದರೂ ಇತಿಹಾಸ ಪುಟಗಳು ಬರೀತಾರಲ್ಲ, ಆಗ ಬರ್ಕೋತಾರೆ ಯಾರ್ಯಾರನ್ನ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರನ್ನ ಇವರ ಸ್ಥಾನಮಾನಗಳಿಗೋಸ್ಕರವಾಗಿ ಯಾವ ಯಾವ ರೀತಿಯಲ್ಲಿ ಚುನಾವಣೆಯಲ್ಲಿ ಮತ್ತು ರಾಜಕೀಯವಾಗಿ ಬಲಿ ಹಾಕಲಿಕ್ಕೆ ಶ್ರಮ ಪಟ್ಟಿದ್ದಾರೆ, ಅದೆಲ್ಲ ಇತಿಹಾಸ ಇದೆ. ಇವರು ಎಷ್ಟರ ಮಟ್ಟಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳನ್ನು ಉಳಿಸ್ಕೊಂಡ್ರು ಅಂತ ಹೇಳಿ ಅದೆಲ್ಲ ಒಂದು ಭಾಗ.